ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿಯಲ್ಲಿರುವ ಎಲ್ಲ ನನ್ನ ಸ್ಪರ್ಧಾ ಮಿತ್ರರಿಗೆ ಇನ್ನು ಮುಂದೆ ಮುಂದಿನ ಈ ವರ್ಷದ ಸಾಲಿನಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಉದ್ಯೋಗಗಳ ಪರ್ವವೇ ಆರಂಭವಾಗಲಿದೆ ಎಂಬ ಶುಭ ಸುದ್ದಿಯನ್ನು ತಿಳಿಸುತ್ತಾ, ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇನ್ನೇನು ಒಳ ಮೀಸಲಾತಿಗೆ ಸಂಬಂಧಿಸಿದಂತೆ ನಾಗಮೋಹನ್ ದಾಸ್ ವರದಿಯನ್ನು ಸರ್ಕಾರಕ್ಕೆ ಈಗಾಗಲೇ ಸಲ್ಲಿಸಲಾಗಿದೆ. ಇದೇ ಆಗಸ್ಟ್ 16ರಂದು ಸಚಿವ ಸಂಪುಟದಲ್ಲಿ ಚರ್ಚಿಸಿ 20 ದಿನಗಳಲ್ಲಿಯೇ ಒಂದು ಅಂತಿಮ ನಿರ್ಧಾರವಾಗಿ ಸರ್ಕಾರದ ಗೆಜೆಟ್ ನೋಟಿಫಿಕೇಷನ್ನೊಂದಿಗೆ ಈ ಮುಂದೆ ಹುದ್ದೆಗಳಿಗೆ ಉದ್ಯೋಗದ ಪರ್ವವೇ ಆರಂಭವಾಗಲಿದೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈಗಾಗಲೇ ಬಹು ವರ್ಷಗಳಿಂದ ನೇಮಕಾತಿ ಆಗದೆ ಬಹಳ ನಿರಾಶೆಗೊಂಡಿರುವಂತಹ ಸ್ಪರ್ಧಾ ಮಿತ್ರರೇ, ನಿಮ್ಮ ಉತ್ಸಾಹ ಮತ್ತು ಚೈತನ್ಯವನ್ನು ನಿರಾಶೆಗೊಳಿಸಿಕೊಳ್ಳದೆ ಇವತ್ತಿನಿಂದ ಹೊಸ ಚೈತನ್ಯದೊಂದಿಗೆ ನಮ್ಮನ್ನು ನಾವು ಓದಿನಲ್ಲಿ ತೊಡಗಿಸಿಕೊಳ್ಳೋಣ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಯಾವ ಯಾವ ಹುದ್ದೆಗಳು ಕಾಲ್ಫರ್ಮ್ ಆಗ್ತದೆ ಎನ್ನುವುದನ್ನು ಒಂದೊಂದಾಗಿ ನೋಡೋಣ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಆತ್ಮೀಯ ಸ್ಪರ್ಧಾ ಮಿತ್ರರೇ, ನಿಮಗೆ ಗಮನ ಇರಲಿ. ಈಗಾಗಲೇ ಆರ್ಥಿಕ ಇಲಾಖೆಯು ಸುಮಾರು 26,224 ಹುದ್ದೆಗಳಿಗೆ ಅನುಮತಿಯನ್ನು ನೀಡಿದೆ. ಯಾವ ಕಾರಣಕ್ಕಾಗಿ ಈ ನೇಮಕಾತಿಗೆ ನಡೆದಿಲ್ಲ ಅಂತೇಳಿ ನಿಮಗೆಲ್ಲ ತಿಳಿದಿದೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಸುಮಾರು 3 ವರ್ಷಗಳಿಂದ ಒಳ ಮೀಸಲಾತಿ ಕಾರಣದಿಂದ, ನಿಮಿತ್ತದಿಂದ ಎಲ್ಲ ನೇಮಕಾತಿಗಳನ್ನು ಸರ್ಕಾರ ತಡೆಹಿಡಿಯಲಾಗಿತ್ತು. ಆದರೆ ಈಗ ನಾಗಮೋಹನ್ ದಾಸ್ ವರದಿ ಸರ್ಕಾರಕ್ಕೆ ಸಲ್ಲಿಕೆಯಾಗಿದೆ. ಅದು ಇದೇ ಆಗಸ್ಟ್ 16ನೇ ತಾರೀಕಿನಂದು ಅಂತಿಮವಾಗಿ ಸಚಿವ ಸಂಪುಟದಲ್ಲಿ ಒಪ್ಪಿಗೆಯಾಗಿ ಅಧಿಸೂಚನೆಯಾಗುವ ಎಲ್ಲ ಲಕ್ಷಣಗಳು ಗೋಚರಿಸಿವೆ. ಆ ಕಾರಣಕ್ಕಾಗಿ ಸ್ಪರ್ಧಾ ಮಿತ್ರರೇ, ಈಗಲೇ ನಿಮ್ಮನ್ನು ನೀವು ಓದಿನಲ್ಲಿ ತೊಡಗಿಸಿಕೊಳ್ಳಿ. ಮೊದಲನೇದಾಗಿ ಸ್ಪರ್ಧಾ ಮಿತ್ರರೇ, ಶಿಕ್ಷಕ ಹುದ್ದೆಗೆ ಆಕಾಂಕ್ಷಿಗಳಾಗಿರುವಂಥ ಸ್ಪರ್ಧಾ ಮಿತ್ರರಿಗೆ 16,000 ಹುದ್ದೆಗಳು ಈ ವರ್ಷದಲ್ಲಿ ತುಂಬುವ ನಿಟ್ಟಿನಲ್ಲಿ ಸರ್ಕಾರ ಯೋಚನೆಯಲ್ಲಿದೆ. ಆತ್ಮೀಯ ಸ್ಪರ್ಧಾ ಮಿತ್ರ, ನಿಮಗೆಲ್ಲ ತಿಳಿದ ಇದೆ, ಈಗಾಗಲೇ ಅತಿಥಿ ಶಿಕ್ಷಕರಿಂದ ಶಿಕ್ಷಣ ಇಲಾಖೆಯು ಕಾರ್ಯನಿರ್ವಹಿಸುತ್ತಿದೆ. ಅದಲ್ಲದೆ ಇವತ್ತಿನ ಈ ವರ್ಷದ ಶೈಕ್ಷಣಿಕ ಸಾಲಿನಲ್ಲಿ ಸಾವಿರಾರು ಶಿಕ್ಷಕರು ವಯೋನಿವೃತ್ತಿಯನ್ನು ಹೊಂದುತ್ತಿದ್ದಾರೆ. ಮತ್ತೆ ಶಿಕ್ಷಣ ಇಲಾಖೆಗೆ ಕಾರ್ಯಭಾರದ ಒತ್ತಡ ಹೆಚ್ಚಾಗುತ್ತದೆ. ಇದರ ಗಮನ ಸರ್ಕಾರಕ್ಕಿದೆ. ಆ ಕಾರಣಕ್ಕಾಗಿ ಕಲ್ಯಾಣ ಕರ್ನಾಟಕದ 5,500 ಹುದ್ದೆಗಳನ್ನು, ಇದರ ಜೊತೆಗೆ 10,500 ಇತರೆ ಭಾಗದ ಶಿಕ್ಷಕರುಗಳನ್ನು ಮತ್ತು ಒಟ್ಟು ಪ್ರಾಥಮಿಕ, ಪ್ರೌಢಶಿಕ್ಷಣ ಮತ್ತು PU ಶಿಕ್ಷಣ ಸೇರಿಸಿ ಒಟ್ಟು 16,000 ಶಿಕ್ಷಕರನ್ನ ಹುದ್ದೆಗಳಿಗೆ ಹಂತ ಹಂತವಾಗಿ ನೇಮಕಾತಿ ಮಾಡಿಕೊಳ್ಳಲಿದೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತಿನಿಂದ ಈ ಶಿಕ್ಷಕರ ಹುದ್ದೆಗಳಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಅರ್ಹತೆಗಳನ್ನು ಗಳಿಸುವ ನಿಟ್ಟಿನಲ್ಲಿ ಮತ್ತು CETಗೆ ಉತ್ತೀರ್ಣರಾಗುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ ಇರಲಿ. ಆತ್ಮೀಯ ಶಿಕ್ಷಕ ಸ್ಪರ್ಧಾ ಮಿತ್ರರೇ, ಕಲ್ಯಾಣ ಕರ್ನಾಟಕದ 5,500 ಹುದ್ದೆಗಳಲ್ಲಿ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟ ಹಾಗೆ, ಕಿರಿಯ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟ ಹಾಗೆ ಹೆಚ್ಚಿನ ಹುದ್ದೆಗಳು ಇರಲಿವೆ. ಸುಮಾರು 10 ವರ್ಷಗಳ ನಂತರ ಕಿರಿಯ ಪ್ರಾಥಮಿಕ ಶಾಲೆಗಳಿಗೆ ನೇಮಕಾತಿ ಆಗ್ತಾ ಇದೆ. ಅದರ ಜೊತೆಗೆ GPSTR ಮತ್ತು HSTR ಮತ್ತು PU ಕಾಲೇಜುಗಳು ಸೇರಿ 16,000 ಶಿಕ್ಷಕರ ಹುದ್ದೆಗಳಿಗೆ ಹಂತ ಹಂತವಾಗಿ ನೇಮಕಾತಿ ನಡೆಯಲಿದೆ. ಅದೇ ರೀತಿಯಾಗಿ PU college ಉಪನ್ಯಾಸಕರ ಹುದ್ದೆಗಳು ಒಟ್ಟು 804 ಹುದ್ದೆಗಳಿಗೆ ಈಗಾಗಲೇ 2018ರಲ್ಲಿ ಆರ್ಥಿಕ ಇಲಾಖೆಯು ಅನುಮತಿಯನ್ನು ನೀಡಲಾಗಿದೆ. ಈ ಒಳ ಮೀಸಲಾತಿ ಕಾರಣದಿಂದ ನೇಮಕಾತಿಯು ಅಧಿಸೂಚನೆಯು ಮುಂದಕ್ಕೆ ಹೋಗುತ್ತಲಿತ್ತು. ಆದರೆ ಈಗ ಎಲ್ಲ ಒಳ ಮೀಸಲಾತಿ ಅನುಷ್ಠಾನದ ಅಧಿಸೂಚನೆಯ ಲಕ್ಷಣಗಳಿರುವುದರಿಂದ 804 ಹುದ್ದೆಗಳು ಮತ್ತು ಇಲ್ಲಿವರೆಗೂ ಖಾಲಿಯಾಗಿರುವ ಹುದ್ದೆಗಳನ್ನು ಸೇರಿಸಿ ಕರೆಯುವ ನಿರೀಕ್ಷೆ ಇದೆ. ಈ PU college ಉಪನ್ಯಾಸಕರು ಹುದ್ದೆಗೆ ನಾವು ಅಪ್ಲೈ ಮಾಡಬೇಕಾದರೆ ಏನು ಕ್ವಾಲಿಫಿಕೇಷನ್ ಇರಬೇಕು? MA ಜೊತೆಗೆ B.Ed, MSc ಜೊತೆಗೆ B.Ed ವಿಜ್ಞಾನ ಉಪನ್ಯಾಸಕರಾಗುವವರಿಗೆ, ಕಲಾ ವಿಭಾಗದ ಉಪನ್ಯಾಸಕರಾಗುವವರಿಗೆ MA ಸಂಬಂಧಿಸಿರ್ತಕ್ಕಂಥ ವಿಷಯದಲ್ಲಿ MA ಮತ್ತು B.Ed ಕಡ್ಡಾಯವಾಗಿ ಆಗಿರಲೇಬೇಕು. ಮತ್ತು ವಾಣಿಜ್ಯಶಾಸ್ತ್ರದ ಉಪನ್ಯಾಸಕರಾಗಲು MCom ಮತ್ತು B.Ed ಕಡ್ಡಾಯವಾಗಿರುತ್ತದೆ. ಆತ್ಮೀಯ ಸ್ಪರ್ಧಾ ಮಿತ್ರರು, ಇದರಲ್ಲಿ ಯಾವುದೇ ಬದಲಾವಣೆಗಳಿರುವುದಿಲ್ಲ. ಅದೇ ರೀತಿಯಾಗಿ ತಾಂತ್ರಿಕ ಕಾಲೇಜುಗಳಲ್ಲಿಯೂ ಉಪನ್ಯಾಸಕರ ಹುದ್ದೆಗಳಿಗೂ ಕೂಡ ಸರ್ಕಾರ ಕಾಲ್ಫಾರ್ಮ್ ಮಾಡಲಿದೆ. ಸುಮಾರು 2000 ಹುದ್ದೆಗಳು ಈ ಉಪನ್ಯಾಸಕರ ಹುದ್ದೆಗೆ ಖಾಲಿ ಇದೆ ಬಂಧುಗಳೇ. MTech ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು ಮತ್ತು ನೆಟ್ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು, ಸೆಟ್ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ವಿಷಯಕ್ಕೆ ಅರ್ಹತೆಯನ್ನು ಹೊಂದಿರುತ್ತಾರೆ. ಮತ್ತು ಕ್ರೈಸ್ ವಸತಿ ಶಾಲೆಯ ಇರುವಂತಹ 875 ಹುದ್ದೆಗಳಿಗೆ ತುಂಬಲಿದೆ, ಸರ್ಕಾರ ನೇಮಕಾತಿ ಮಾಡಿಕೊಳ್ಳಲಿದೆ. ಇದಕ್ಕೆ ಅರ್ಹತೆ ಏನಪ್ಪ ಅಂತ ಹೇಳಿದರೆ ಪದವಿ ಪ್ಲಸ್ B.Ed ಅನ್ನ ಪದವಿಗಳನ್ನು ಕಡ್ಡಾಯವಾಗಿ ಮುಗಿಸಿರಲೇಬೇಕು. ಇತ್ತೀಚೆಗೆ ವಸತಿ ಶಾಲೆಗಳಲ್ಲಿಯೂ ಕೂಡ ಬೋಧಿಸುವಂತರಿಗೆ TET ಎನ್ನುವಂಥದ್ದು ಕಡ್ಡಾಯ ಮಾಡಿರೋದರಿಂದ ಇನ್ನು ಕೆಲವು ದಿನಗಳಲ್ಲಿಯೇ TET ಪರೀಕ್ಷೆಯನ್ನು ಕಂಡಕ್ಟ್ ಮಾಡುವ ಮೂಲಕ ಸರ್ಕಾರ ಅಧಿಸೂಚನೆ ಹೊರಡಿಸಲಿದೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇನ್ನು ಯಾರು ನಾವು TET ಮಾಡಿಕೊಂಡಿಲ್ಲ ಎನ್ನುವವರು ಇಂದಿನಿಂದ TET ಪರೀಕ್ಷೆಯನ್ನು, ಅರ್ಹತಾ ಪರೀಕ್ಷೆಯನ್ನು ಪಾಸ್ ಮಾಡುವುದರ ಕಡೆಗೆ ಗಮನ ಇರಲಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಮುಂದಿನ ದಿನಗಳಲ್ಲಿ ನನ್ನದೇ ಈ ಚಾನಲ್ ವತಿಯಿಂದ TET ಪರೀಕ್ಷೆಯ ಪಾಸ್ ಮಾಡುವುದು ಹೇಗೆ ಎನ್ನುವುದನ್ನು ಈ ಒಂದು ಕಾರ್ಯಾಗಾರವನ್ನು ಈ ಒಂದು ಯೂಟ್ಯೂಬ್ ಚಾನಲ್ ಮೂಲಕ ಹಮ್ಮಿಕೊಳ್ಳಲಾಗ್ತದೆ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಮುಂದುವರೆದು ಅಬಕಾರಿ ಇನ್ಸ್ಪೆಕ್ಟರ್ ಹುದ್ದೆಯನ್ನು ಸುಮಾರು 268 ಹುದ್ದೆಗಳಿಗೆ ಈಗಾಗಲೇ ಹಣಕಾಸಿನ ಇಲಾಖೆ ಅನುಮತಿಯನ್ನು ನೀಡಲಾಗಿದೆ.
ಅಬಕಾರಿ ಸಬ್ ಇನ್ಸ್ಪೆಕ್ಟರ್ ಹುದ್ದೆಯನ್ನು 268 ಹುದ್ದೆಗಳು ಖಾಲಿ ಇದ್ದಾವೆ. ಇದಕ್ಕೆ ಯಾರೆಲ್ಲ ಹಾಕುವುದಕ್ಕೆ ಅರ್ಹತೆಯನ್ನು ಹೊಂದಿದ್ದಾರೆ ಅಂತ ಹೇಳಿದರೆ, ಪದವಿಯನ್ನು ಮುಗಿಸಿದ, ಎನಿ ಪದವಿಯನ್ನು ಮುಗಿಸಿದ ಅಭ್ಯರ್ಥಿಗಳು ಇದಕ್ಕೆ ಅರ್ಹತೆಯನ್ನು ಒಳಗೊಂಡಿದ್ದಾರೆ ಆತ್ಮೀಯ ಸ್ಪರ್ಧಾ ಮಿತ್ರರೇ. ಮತ್ತು ಅಬಕಾರಿ ಪೇದೆ, ಅಬಕಾರಿ ಪೊಲೀಸ್ ಎನ್ನುವಂತಹ 677 ಹುದ್ದೆಗಳಿಗೂ ಕೂಡ ಹಣಕಾಸು ಇಲಾಖೆ ಅನುಮತಿಯನ್ನು ನೀಡಲಾಗಿದೆ. ಅಬಕಾರಿ ಇನ್ಸ್ಪೆಕ್ಟರ್ಗೆ ಪದವಿ ವಿದ್ಯಾರ್ಹತೆ ಆದರೆ ಅಬಕಾರಿ ಪೇದೆ, ಪೊಲೀಸ್ ಪೇದೆಗೆ PUC ಮಾನದಂಡವಾಗಿರ್ತದೆ. ಅದು PUC commerce ಆಗಿರ್ಬೋದು, PUC arts ಆಗಿರ್ಬೋದು, PUC science ಆಗಿರ್ಬೋದು ಆತ್ಮೀಯ ಸ್ಪರ್ಧಾ ಮಿತ್ರರೇ. ಅದೇ ರೀತಿಯಾಗಿ ಬಹುನಿರೀಕ್ಷಿತ ಕರ್ನಾಟಕ ಸರ್ಕಾರದ ಸಿವಿಲ್ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ 600 ಹುದ್ದೆಗಳನ್ನು ಸಹ ಕಾಲ್ ಫಾರ್ ಮಾಡಲಾಗುತ್ತದೆ. ಈಗಾಗಲೇ ನಮ್ಮ ಮಾನ್ಯ ಗೃಹ ಸಚಿವರಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಸಾಹೇಬರು ಈಗಾಗಲೇ ಪೇಪರ್ ನೋಟಿಫಿಕೇಷನ್ನಲ್ಲಿ 600 ಹುದ್ದೆಗಳನ್ನು, ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹುದ್ದೆಯನ್ನು ಈ ವರ್ಷ ಕರೆಯಲಾಗ್ತದೆ ಎನ್ನುವಂಥದ್ದನ್ನು ಹೇಳಿದರು. ಅದೇ ರೀತಿಯಾಗಿ 600 ಹುದ್ದೆಗಳನ್ನು sub inspector, civil sub inspector ಹುದ್ದೆಗಳನ್ನು ಕಾಲ್ ಫಾರ್ಮ್ ಮಾಡ್ತಾರೆ. ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು, ಸಿವಿಲ್ PSI ಪರೀಕ್ಷೆಯನ್ನು ಎದುರಿಸಿ ಅದರಲ್ಲಿ ಅನುತ್ತೀರ್ಣರಾಗಿರ್ತಕ್ಕಂಥ, ಅನ್ಸಕ್ಸೀಡ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಯಾವುದೇ ರೀತಿಯ ಗೊಂದಲವನ್ನು, ಹಿಂಜರಿಕೆಯನ್ನು, ನಾವು ಪಾಸಾಗಿಲ್ಲ ನಮ್ಮ ಎನ್ನುವಂಥದ್ದನ್ನು ತಮ್ಮಲ್ಲಿ ಕೀಳರಿಮೆ ಭಾವನೆಯನ್ನು ತೆಗೆದುಕೊಳ್ಳದೆ ಮತ್ತೆ ಹೊಸ ಚೈತನ್ಯದೊಂದಿಗೆ ಹೊಸ ಪ್ರಯತ್ನವನ್ನು ಮಾಡೋ ಮೂಲಕ ಸಬ್ ಇನ್ಸ್ಪೆಕ್ಟರ್ ಹುದ್ದೆ ನಮಗೆ ಕೈಬೀಸಿ ನಮ್ಮನ್ನು ಕರೆಯುತ್ತಿದೆ. ಇದಕ್ಕೆ ವಿದ್ಯಾರ್ಹತೆ ಎನಿ ವಿಷಯದಲ್ಲಿ ಎನಿ ಪದವಿಯನ್ನು ಆಗಿರುತ್ತದೆ ಎನ್ನುವಂಥದ್ದು. ಅದು ಪೊಲೀಸ್, ಇದು ಯಾವುದೇ ರೀತಿಯ ಕಲಾ ವಿಭಾಗದಲ್ಲಿ ಆಗಿರ್ಬೋದು, ಕಾಮರ್ಸ್ ವಾಣಿಜ್ಯಶಾಸ್ತ್ರ ಆಗಿರ್ಬೋದು ಮತ್ತು ಸೈನ್ಸ್ ವಿಭಾಗದಲ್ಲಿ ಪದವಿ ಮುಗಿಸಿರ್ತಕ್ಕಂಥ ಅಭ್ಯರ್ಥಿಗಳು. ಅದೇ ರೀತಿಯಾಗಿ ಬಹು ನಿರೀಕ್ಷಿತ ಅತಿ ಹೆಚ್ಚು ಹುದ್ದೆಗಳಿರುವಂಥದ್ದು ಸಿವಿಲ್ PC ಹುದ್ದೆಗಳು, ಪೊಲೀಸ್ ಪೇದೆ ಹುದ್ದೆಗಳು, 4000 ಹುದ್ದೆಗಳು ಕೈಬೀಸಿ ನಿಮ್ಮನ್ನು ಕರೆಯುತ್ತಿದೆ ಸ್ಪರ್ಧಾ ಮಿತ್ರರೇ. ಇದಕ್ಕೆ ಪೊಲೀಸ್ ಹುದ್ದೆಗೆ 4,000 ಹುದ್ದೆಗಳು ಗೆ ಪರ್ಮಿಷನನ್ನು ತೆಗೆದುಕೊಂಡಿರ್ತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ ಆತ್ಮೀಯ ಸ್ಪರ್ಧಾ ಮಿತ್ರರೇ. ಈ ಪೊಲೀಸ್ PC ಹುದ್ದೆಗೆ ವಿದ್ಯಾರ್ಹತೆಯು ಎನಿ PUC ಆಗಿರ್ತದೆ ಎನ್ನುವಂಥದ್ದು. PUCಯಲ್ಲಿ ವಾಣಿಜ್ಯಶಾಸ್ತ್ರವನ್ನು ತೆಗೆದುಕೊಂಡಿರಬಹುದು, ಕಲಾ ವಿಭಾಗವನ್ನು ತೆಗೆದುಕೊಂಡಿರಬಹುದು ಮತ್ತು ಸೈನ್ಸ್ ವಿಭಾಗವನ್ನು ತೆಗೆದುಕೊಂಡು ಉತ್ತೀರ್ಣರಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ 4000 ಹುದ್ದೆಗಳು ಅಧಿಸೂಚನೆಯನ್ನು ಹೊರಡಿಸಲಿದೆ ಆತ್ಮೀಯ ಸ್ಪರ್ಧಾ ಮಿತ್ರರೇ. ಅದೇ ರೀತಿಯಾಗಿ ಬಹು ವರ್ಷದಿಂದ ಜಾತಕ ಪಕ್ಷಿಯಂತೆ ಕಾಯುತ್ತಿರುವ SDA, FDA ಹುದ್ದೆಯ ಆಕಾಂಕ್ಷಿಗಳಿಗೆ ಸುವರ್ಣಾವಕಾಶ. 1,000 ಹುದ್ದೆಗಳು ಈಗಾಗಲೇ ಹಣಕಾಸಿನ ಇಲಾಖೆ ಅನುಮೋದನೆಯನ್ನು ನೀಡಿದೆ ಆತ್ಮೀಯ ಸ್ಪರ್ಧಾ ಮಿತ್ರರೇ. ಹೀಗಾಗಿ ಒಟ್ಟು ಈ ವರ್ಷ ಕರ್ನಾಟಕ ಸರ್ಕಾರ ಉದ್ಯೋಗದ ಪರ್ವವೇ ಅಧಿಸೂಚನೆಯಲ್ಲಿ ಹೊರಡಿಸಲಿದೆ. ಅದಕ್ಕಾಗಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇವತ್ತಿನಿಂದ ನಾವು ಕಾರ್ಯತತ್ಪರರಾಗೋಣ. ಒಟ್ಟು ಹುದ್ದೆಗಳು ಈ ವರ್ಷದಲ್ಲಿ ಹಣಕಾಸು ಇಲಾಖೆಯು ಎಲ್ಲ ಇಲಾಖೆಯಿಂದ ಪಡೆದುಕೊಂಡು ಎಲ್ಲ ಇಲಾಖೆಗಳಿಗೆ ಪರ್ಮಿಷನ್ ನೀಡಿರ್ತಕ್ಕಂಥ ಒಟ್ಟು ಹುದ್ದೆಗಳ ಸಂಖ್ಯೆ 26,224 ಹುದ್ದೆಗಳಿಗೆ ಹಣಕಾಸು ಇಲಾಖೆಯು ಈಗಾಗಲೇ ಪರ್ಮಿಷನನ್ನು ನೀಡಲಾಗಿದೆ. ಮತ್ತು ಇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲಾಖೆಯಲ್ಲಿ ಕೂಡ ಗೆಜೆಟ್ ಅಧಿಸೂಚನೆ ಸಿದ್ಧವಾಗಿದೆ. ಇನ್ನೇನು ಒಳ ಮೀಸಲಾತಿ ಅಧಿಸೂಚನೆಯಾಗಿ ಹೊರಬಂದ ಮರುದಿನವೇ, ಮರುಕ್ಷಣವೇ ಈ ಎಲ್ಲ ಇಲಾಖೆಗಳಿಂದ ಅಧಿಸೂಚನೆ ಹೊರಬೀಳಲಿದೆ ಆತ್ಮೀಯ ಸ್ಪರ್ಧಾ ಮಿತ್ರರೇ. ಅದಕ್ಕಾಗಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈ ಮೇಲಿನ ಎಲ್ಲ ಹುದ್ದೆಗಳಿಗೆ ಕಾಲ್ ಫಾರ್ಮ್ ಆಗುವುದಂತರೂ 100ಕ್ಕೆ 100 ಶತಸಿದ್ಧ. ಅದಕ್ಕಾಗಿ ನಮ್ಮನ್ನು ನಾವು ಈ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬೇಕಾಗಿದ್ದರೆ ನಮ್ಮನ್ನು ನಾವು 100ಕ್ಕೆ 100% ನಮ್ಮನ್ನು ನಾವು ಸಿದ್ಧಗೊಳಿಸಿಕೊಳ್ಳೋಣ. ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಎಲ್ಲ ಸಿಲೆಬಸ್ಗಳನ್ನು ಸರಿಯಾಗಿ ಅರ್ಥ ಮಾಡಿಕೊಂಡು ಆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತಯಾರಿಯನ್ನು ನಡೆಸೋಣ ಆತ್ಮೀಯ ಸ್ಪರ್ಧಾ ಮಿತ್ರರೇ. ಬಹು ಹೆಚ್ಚಿನ ಹುದ್ದೆಗಳಿರುವಂಥದ್ದು ಪೊಲೀಸ್ ಇಲಾಖೆ ಮತ್ತು ಶಿಕ್ಷಣ ಇಲಾಖೆ ಆತ್ಮೀಯ ಸ್ಪರ್ಧಾ ಮಿತ್ರರೇ. ಈ ಹುದ್ದೆಗಳಿಗೆ ಅರ್ಹತೆಯನ್ನು ಗಳಿಸಿರ್ತಕ್ಕಂಥ ನಾವುಗಳು 100ಕ್ಕೆ 100% ನಮ್ಮ ಎಫರ್ಟನ್ನು ಹಾಕುವ ಮೂಲಕ ಈ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಉತ್ತೀರ್ಣರಾಗೋಣ. ಅದೇ ರೀತಿಯಾಗಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಶಿಕ್ಷಣ ಇಲಾಖೆಯಲ್ಲಿ ಶಿಕ್ಷಕ ಆಕಾಂಕ್ಷಿಗಳಾಗಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಈ ಮೂಲಕ ತಿಳಿಸುವುದೇನೆಂದರೆ, ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು TETಯನ್ನು ಪಾಸು ಮಾಡುವುದು ಹೇಗೆ ಮತ್ತು TETಯನ್ನು ಪಾಸು ಮಾಡಿರ್ತಕ್ಕಂಥ ಶಿಕ್ಷಕ ಆಕಾಂಕ್ಷಿಗಳು CETಯಲ್ಲಿ ತೇರ್ಗಡೆಯಾಗುವುದು ಹೇಗೆ ಎಂಬುದನ್ನು ಮುಂದಿನ ತರಗತಿಗಳನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಲಾಗುತ್ತದೆ. ಆದ್ದರಿಂದ ದಯಮಾಡಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಈ ಚಾನಲನ್ನು ಯಾವುದೇ ರೀತಿಯ ಹಣಕಾಸನ್ನು ಸಂಪಾದಿಸುವುದಕ್ಕಾಗಿ ಆರಂಭಿಸಿರ್ತಕ್ಕಂಥ ಚಾನಲ್ ಅಲ್ಲ. ನಾನು ಕೂಡ ಒಬ್ಬ ಬಡ ಕುಟುಂಬದಿಂದ ಸ್ಪರ್ಧಾತ್ಮಕ ಪರೀಕ್ಷೆ, ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಎದುರಿಸಿ ಸುಮಾರು 4-5 ಹುದ್ದೆಗಳನ್ನು ನೇಮಕಾತಿಗಳಲ್ಲಿ ಅರ್ಹತೆಯನ್ನು ಗಿಟ್ಟಿಸಿಕೊಂಡು ಮತ್ತು ಎಷ್ಟು ಸ್ಪರ್ಧಾ ಮಿತ್ರರಿಗೆ ಎದುರಿಸುವುದಕ್ಕೆ ಆತ್ಮವಿಶ್ವಾಸದ ಕೊರತೆ ಇರುತ್ತದೆ, ಆ ಆತ್ಮವಿಶ್ವಾಸದ ಕೊರತೆಯನ್ನು ಈ ನನ್ನ ಚಾನಲ್ಗಳ ಮೂಲಕ ತುಂಬುವ ಪ್ರಯತ್ನವನ್ನು ಮಾಡಲಾಗುತ್ತದೆ. ಅದಕ್ಕೆ ದಯಮಾಡಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಎಲ್ಲ ನನ್ನ ಸ್ಪರ್ಧಾರ್ಥಿಗಳಲ್ಲಿ ವಿನಂತಿ, ನನ್ನ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ಮೂಲಕ ಈ ವಿಡಿಯೋವನ್ನು ನೋಡುತ್ತಿರುವ ಎಲ್ಲ ನನ್ನ ವಿದ್ಯಾರ್ಥಿ ಮಿತ್ರರಿಗೆ ಸಹಕಾರಿ ಆಗಲಿ ಎನ್ನುವ ವಿಚಾರದಿಂದ ಈ ನನ್ನ ಚಾನಲನ್ನು ಆರಂಭಿಸಿದೆ. ನಾನೊಬ್ಬ ವೃತ್ತಿಯಲ್ಲಿ ಶಿಕ್ಷಕನಾಗಿದ್ದು ಸಾವಿರಾರು ವಿದ್ಯಾರ್ಥಿಗಳ ಬಳಗವನ್ನು ಹೊಂದಿರತಕ್ಕಂಥ ನಾನು ಆ ವಿದ್ಯಾರ್ಥಿ ಬಳಗಕ್ಕೆ ಸ್ಪರ್ಧಾತ್ಮಕ ಪರೀಕ್ಷೆಯ ಅನುಕೂಲಕರವಾಗಲಿ ಎನ್ನುವ ಸದುದ್ದೇಶದಿಂದ ಈ ಚಾನಲನ್ನು ಆರಂಭಿಸಲಾಗಲಿದೆ. ಅದಕ್ಕಾಗಿ ಆತ್ಮೀಯ ಸ್ಪರ್ಧಾ ಮಿತ್ರರೇ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ದಿನಗಳಲ್ಲಿ ಆಗುವ ನೋಟಿಫಿಕೇಷನ್ಗಳ ಬಗ್ಗೆ ಮಾಹಿತಿಯನ್ನು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಆತ್ಮವಿಶ್ವಾಸದಿಂದ ಎದುರಿಸಿ ಹೇಗೆ ಯಶಸ್ವಿಯನ್ನು ಸಾಧಿಸಬೇಕು ಎಂಬುದನ್ನು ಹಂತ ಹಂತವಾಗಿ ಈ ನನ್ನ ಯೂಟ್ಯೂಬ್ ಚಾನೆಲ್ ಮೂಲಕ ತಿಳಿಸಿಕೊಡಲಾಗುತ್ತದೆ. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಮತ್ತೊಂದು ಸಾರಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಮುಂದಿನ ದಿನಗಳಲ್ಲಿ ಮತ್ತೊಂದು ವಿಡಿಯೋಗಳನ್ನು ಮಾಡಿ ನಿಮಗೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿ ಮಾಹಿತಿ ಲಭ್ಯವಾಗುವಂತೆ ನೋಡಿಕೊಳ್ಳಲಾಗುತ್ತದೆ. ನಮಸ್ಕಾರ ಆತ್ಮೀಯ ಸ್ಪರ್ಧಾ ಮಿತ್ರರೇ, ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಯಶಸ್ವಿಯನ್ನು ಗಳಿಸಿ ಸರ್ಕಾರಿ ಹುದ್ದೆಯನ್ನು ಪಡೆದು ನಿಮ್ಮ ಕುಟುಂಬವನ್ನು, ಈ ಸಮಾಜವನ್ನು ಸ್ವಸ್ಥವಾಗಿ ಸಮಾಜದ ಅಭಿವೃದ್ಧಿಗೆ ಸಹಕಾರಿಯಾಗುವಂತೆ ಬದುಕನ್ನು ಕಟ್ಟಿಕೊಳ್ಳಿರಿ ಎನ್ನುವ ಮಾತುಗಳನ್ನು ಹೇಳುತ್ತಾ ನಮಸ್ಕಾರ ಬಂಧುಗಳೇ.